ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಕಂಚಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಸೀರೆಯ ಬೆಲೆ ಆರು ಸಾವಿರದ ಏಳ್ನೂರ ಹತ್ತು ರೂಪಾಯಿ, six thousand seven hundred and ten ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸ್ಯಾರೀಸ್ ಇದೆಲ್ಲ. ಸೊ ಓಪನ್ ಮಾಡಿ ನೋಡೋಣ. First saree off white colour ಇದೆ. ಆಫ್ ವೈಟ್ಗೆ ಆರೆಂಜಿಶ್ ಪಿಂಕ್ ಬಾರ್ಡರ್. ಈ ರೀತಿ ಬಾರ್ಡರ್ ತುಂಬಾ ಡಿಫ್ರೆಂಟ್ ಆಗಿದೆ. ಈ ತರ ಲೈನ್ಸ್ ಲೈನ್ಸ್ ತರ ಇದೆ, ಮೋಟಿವ್ಸ್ ಇದೆ. ರಿಚ್ ಪಲ್ಲು ಬರುತ್ತೆ ಈ ತರ ಆರೆಂಜಿಶ್ ಪಿಂಕ್ ಅಲ್ಲಿ. ಬ್ಲೌಸು ಕೂಡ ನಿಮಗೆ ಆರೆಂಜಿಶ್ ಪಿಂಕ್ ಬರುತ್ತೆ. ಪ್ರತಿಯೊಂದು six thousand seven hundred and ten ಆಗುತ್ತೆ. ಸೊ ನೆಕ್ಸ್ಟ್ ಪಿಕಾಕ್ ಕಲರ್ ಈ ತರ ಬರುತ್ತೆ. ಪಿಕಾಕ್ಗೆ orangish pink colour pallu and blouse. So ಮುಂದಿನ ಸೀರೆ ಎಲ್ಲ ಜಸ್ಟ್ ಇವಾಗ ಸ್ಟಾಕ್ಸ್ ಬಂದಿದೆ. So next body orangish pink ಇದೆ. ಸೊ ಅದಕ್ಕೆ ಲೈಟ್ ರಾಮ ಕಲರ್ದು ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಪಲ್ಲು ಬರುತ್ತೆ. ಇದು ಪಲ್ಲು, ಟ್ಯಾಸಲ್ಸ್ ಕೂಡ ಇದೆ. ಇದು blouse. Six thousand seven hundred and ten. So ಮುಂದಿನ ಸೀರೆ ಬಾಟಲ್ ಗ್ರೀನ್ ಈ ರೀತಿ ಇದೆ. ಇದ್ರದ್ದು ಮೋಟಿಫ್ ನೋಡ್ಬೋದು, ಡಿಫ್ರೆಂಟ್ ಆಗಿದೆ ಇದ್ರ motif. Bottle green colour. So ಅದಕ್ಕೆ ಆರೆಂಜಿಶ್ ಪಿಂಕ್ ಬಾರ್ಡರ್. ಇದು ಪಲ್ಲು, ಇದು blouse. So next one pink colour saree, light pink saree ಬರುತ್ತೆ. ಎರಡು ಕಡೆಗೂ ಬಾರ್ಡರ್ಸ್ ಮೋಟಿಫ್ ಅಲ್ಲೂ ಇದೆ, ಲೈನ್ಸ್ ಅಲ್ಲೂ ಇದೆ. ಸೊ ಈ ರೀತಿ ಪಿಂಕಿಶ್ ಆರೆಂಜ್ ಇದು, ಅದಕ್ಕೆ ಲೈಟ್ ರಾಮ ಗ್ರೀನ್ ಪಲ್ಲು, ಬ್ಲೌಸ್. ಸೊ ನೆಕ್ಸ್ಟ್ ಒನ್ ಇದೊಂಥರ ರೆಡಿಶ್ ಪಿಂಕ್ ಇದೆ, ಅದಕ್ಕೆ ಬಾಟಲ್ ಗ್ರೀನ್ ಕಲರ್ದು ಪಲ್ಲು ಬ್ಲೌಸ್ ಬರುತ್ತೆ. ಈ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ರೀತಿ. ಅದಕ್ಕೆ ಬಾಟಲ್ ಗ್ರೀನ್ ತುಂಬಾನೇ ಚೆನ್ನಾಗಿ ಹೊಂದ್ಕೊಳ್ತಾ ಇದೆ, ಪಿಂಕಿಶ್ ಆರೆಂಜ್. ಸೊ ಇದು ಪಲ್ಲು ಸೂಪರ್ಬ್ ಆಗಿದೆ, ಇದು blouse. Next one purple colour, purple and Rama green colour ಈ ರೀತಿ ಕಾಣಿಸುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ಡಾರ್ಕ್ ವೈನ್, ಡೀಪ್ ವೈನ್ ಅಂತೀವಲ್ಲ, ಅದಕ್ಕೆ ಲೈಟ್ ಗ್ರೀನ್ ಕಲರ್ದು ಪಲ್ಲು ಅಂಡ್ ಬಾರ್ಡರ್ಸ್ ಇದೆ ಈ ರೀತಿ. ಇದು ನೋಡ್ತಿರೋದು ಪಲ್ಲು, ಇದು ಬ್ಲೌಸ್. ಈ ವಿಡಿಯೋದ ಕೊನೆಯ ಸೀರೆ navy blue colour, navy blue and pink contrast ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಈ ರೀತಿ ಬರುತ್ತೆ. So pink pallu and pink blouse ಬರುತ್ತೆ. ಇದೆಲ್ಲ six thousand seven hundred and ten, ಆರು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಆಗುತ್ತೆ. ಪ್ಯೂರ್ ಕಂಚಿ ಸಾಫ್ಟ್ ಸಿಲ್ಕ್ ಆಗುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ. ನಿಮ್ಗೆ ಆ ಥರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. Thank you.